ಯಾವಾಗ ವೇಷವನ್ನು ಬದಲೇ ಮಾಡ್ಕೊಂಡ್ರೇ ಮುನಿವೇಷದಲ್ಲೇ ಊಟ ತಿಂಡಿ ಮಾಡೋಕ್ಕೆ ಹೋದರು, ಆವಾಗ ವನದೇವತೆಯವರಿಗೆ ಜೋರು ಮಾಡಿದ್ರು, ನೀವು ಈ ರೀತಿಯಲ್ಲಿ ಮಾಡೋ ಹಾಗಿಲ್ಲ, ಹೀಗೆ ಮಾಡಿದರೆ ನಿಮಗೆ ದಂಡನೆಯನ್ನು ಮಾಡಬೇಕಾಗತ್ತೆ, ಶಿಕ್ಷೆ ಕೊಡಬೇಕಾಗತ್ತೆ ಅಂತ. ಆವಾಗ ಏನು ಮಾಡಿರೋ, ಎಲ್ಲ ಅಲ್ಲೇ ಮರದಲ್ಲಿ ಮರದ ತೊಗಟೆ ಮ ಎಲೆ ಅದು ಇದೆಲ್ಲ ತೊಟ್ಕೊಂಡು ಮಿಥ್ಯಾ ಪಾಖಂಡಿ ವೇಷವನ್ನು ಧರಿಸಿ ಹಣ್ಣು ಇದನ್ನು ತಿನ್ಕೊಂಡು ಬದುಕೋದಕ್ಕೆ ಶುರು ಮಾಡಿದರು. ಸನ್ಯಾಸಿ ವೇಷ ಧರಿಸಿರು. ತೀಕ್ಷ್ಣ ಬುದ್ಧಿ ಇದ್ದಿದ್ದರಿಂದ ಮರೀಚಿ ಏನು ಮಾಡ, ಪರಿವ್ರಾಜಕ ಮತನ ಶಾಸ್ತ್ರಗಳನ್ನು ಬರೆಯೋದ್ರಲ್ಲಿ ತತ್ಪರನಾದ. ಮೂರು ಲೋಕದ ಪೂಜ್ಯ ಶ್ರೀ ಋಷಭದೇವರು ಪೃಥ್ವಿಯ ಮೇಲೆ ವಿಹಾರ ಮಾಡತೊಡಗಿದರು. ಅವರು ಅದೇ ಅರಣ್ಯದಲ್ಲಿ ಒಂದು ಸಾವಿರ ವರ್ಷದ ತನಕ ಮೌನದೊಂದಿಗೆ ಸಿಂಹ ಸಮಾನ ನಿಶ್ಚಲರಾಗಿ ತಪಸ್ಸು ಮಾಡಿದ್ರು. ಎಷ್ಟು ವರ್ಷ ತಪಸ್ಸು ಮಾಡಿರು?
ಒಂದು ಸಾವಿರ.
ಒಂದು ಸಾವಿರ ವರ್ಷ ತಪಸ್ಸನ್ನು ಮಾಡಿರು. ಹಾಗೆ ಮತ್ತೆ ಒಂದು ಸಾವಿರ ವರ್ಷಗಳ ಕಾಲ ಮೌನ ಇದ್ದರು. ಏನ
ಮೌನ ಒಂದು ವರ್ಷ ಸಾವಿರ ವರ್ಷ ಮಟ್ಟ.
ಒಂದು ಸಾವಿರ ವರ್ಷ, ಒಂದು ವರ್ಷ ಅಲ್ಲ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂದು ಒಂದು ಸಾವಿರ ವರ್ಷ ಮೌನವಾಗಿದ್ದರು. ಮೌನವಾಗಿದ್ದು ತಪಸ್ಸನ್ನು ಮಾಡಿದ್ರು. ತೀರ್ಥಂಕರ ಋಷಭದೇವರು ತಮ್ಮ ಮಧ್ಯ
ಮೊದ್ಲ ಆಹಾರ ಆದ ಪೆಟ್ಟಿಗೆ ಎಲ್ಲ ಇದು.
ಆಹಾರಕ್ಕೆ ಹೋಗ್ಬೇಕಾದ್ರೂ ಅವ್ರೇನು ನಿಮ್ಮ ಅವ್ರಿಗೇನು ಮಾತಾಡೋ ಅವಶ್ಯಕತೆ ಇಲ್ಲ, ಮೌನ.
ಅಲ್ಲಿ ಮತ್ತು ಅವಾಗ ಎಲ್ಲ ಕೃಷಿ ಅವೆಲ್ಲ ಕಲ್ಸ್ಕೊಟ್ಟು ಆಮೇಲೆ ಮೌನ ಆದ್ರಿ ಏನು?
ಹಾಂ ಆಹಾ, ಕೇವಲ ಜ್ಞಾನ ಆದಮೇಲೆ ಕಲಿಸಿದ್ದು, ಅದಕ್ಕೆ ಮುಂಚೆ ಕಲ್ಸಿ ಹೋಗೋದನ್ನ ಹೆಂಗೆ ಹೋಗಬೇಕು ಅನ್ನೋದು ಕಲಿಸಿರಲ್ಲ, ಮೌನವಾಗಿ ಹೋಗ್ತಿದ್ರು.
ಹಾಂ. ಹಾಂ.
ಅವನು ಅವ್ನು ಹೇಳ್ದ, ಅವ್ನು ಮೌನ ಶ್ರೇಯಾಂಸರಾಜ ಫಸ್ಟು ಹೋದ ತಕ್ಷಣ ಅವನು ಪಡ್ಗಹನ್ ಮಾಡಿ ಇದು ಮಾಡ್ದ, ಗೊತ್ತಾಯ್ತು ಅವಾಗ ಜನಗಳಿಗೆ ನೋಡಿ ಗೊತ್ತಾಯಿತು.
ಹಾಂ. ಹ್ಞೂ. ಹ್ಞೂ.
ಆದ್ದರಿಂದ ಅಲ್ಲಿಂದ ಮುಂದಕ್ಕೆ ಅವ್ರುಗಳು ಆ ರೀತಿಯಾಗಿ ಕಲಿತರು.
ಅದ ಆಹಾರ
ಬಾಯಲ್ಲಿ ಹೇಳಿ ಕಲಿಸ್ಲಿಲ್ಲ, ಮಾಡಿ ಮಾಡಿ ತೋರಿಸಿದ್ರು, ಹೇಳಿ ಕಲಿಸ್ಲಿಲ್ಲ.
ಹ್ಞೂ. ಮಾಡಿ ತೋರಿಸಿದ್ರು. ಹ್ಞೂ.
ಅದಾದ ಮೇಲೆ ಕೇವಲ ಜ್ಞಾನ ಆ ಅವರು ಮೌನವಾಗಿದ್ದರು ಒಂದು ಸಾವಿರ ವರ್ಷ, ಅವಾಗೇನೂ ಕಲಿಸ್ಲಿಲ್ಲ ಅವರು.
ಹ್ಞೂ.
ಮಾತಾಡಿ ಮ ಪ್ರವಚನ ಕೊಟ್ಟು ಉಪದೇಶ ಕೊಟ್ಟು ಕಲಿಸ್ಲಿಲ್ಲ. ಆದರೆ ಮುದ್ರೆಯನ್ನು ಹಿಡ್ಕೊಂಡು ಹೋಗಿ ಆಹಾರ ಹೇಗೆ ತಗೊಳ್ಳೋದು ಅಂತ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಟ್ರು.
ಆಹಾರ ಆತ್ರಿ ಬ್ಯಾರೆದವ್ರ ಕೃಷಿ ವಾಣಿಜ್ಯ ಶಿಲ್ಪ ಇವೆಲ್ಲ.
ಪ್ರಯೋಗ ಅವೆಲ್ಲ ಅದು ದೀಕ್ಷಾ ತಗೊಳಕ್ಕೆ ಮುಂಚೆ ಕಲಿಸಿದ್ದು, ರಾಜರಾಗಿದ್ದಾಗ ರಾಜರಿದ್ದಾಗ ಕಲಿಸಿದ್ದು ಅದನ್ನೆಲ್ಲ.
ರಾಜರಿದ್ದಾಗ ಕಲ್ಸಿ.
ಏನೇನು ಕ ಕೃಷಿ ಮಸಿ ಮಸಿ
ಹಾಂ. ಆರು ವಿದ್ಯೆಗಳೆಲ್ಲ.
ಅವ ವಾಣಿಜ್ಯ ದಾರಿ ಏನು ಕ ಇದನ್ನು ಕಲೆಗಳನ್ನು ಕಲಿಸಿರಲ್ಲ ಶ್ರಾವಕರಿಗೆ, ಅದೆಲ್ಲ ರಾಜರಾಗಿದ್ದಾಗ ಕಲಿಸಿದ್ದು, ದೀಕ್ಷೆ ತಗೊಂಡ ಮೇಲಲ್ಲ.
ಹ್ಞೂ. ಕಲ್ಸಿ ದೀಕ್ಷೆ ತೊಗೊಂಡು ಅಲ್ರಿ.
ಹಾಂ, ದೀಕ್ಷೆ ತೊಗೊಂಡ್ಮೇಲೆ ಏನೂ ಕಲಿಸ್ಲಿಲ್ಲ ಅವರು.
ಕಲಿಸ್ಲಿಲ್ಲ.
ಆಮೇಲೆ ಅವರು ಒಂದು ಸಾವಿರ ವರ್ಷ ಮೌನವಾಗೇ ಇದ್ದರು.
ಮೌನ ಒಂದು ಇದು.
ಆಹಾರ ಕೊಡೋದನ್ನು, ಆಹಾರ ತಗೊಳ್ಳೋ ಪದ್ಧತಿಯನ್ನು ಕೂಡ ಅವರು ಮೌನವಾಗೇ ಮಾಡಿದರು, ತೋರಿಸ್ಕೊಟ್ರು, ಮಾಡಿ ತೋರಿಸ್ಕೊಟ್ರು, ಹೇಳಿದ್ದು ಮಾಡಲಿಲ್ಲ.
ಹ್ಞೂ.
ಆದರೆ ಕೇವಲ ಜ್ಞಾನ ಆದ ನಂತರ ಹೇಗೆ ಹೇಗಿರಬೇಕು, ಏನೇನು ಮಾಡಬೇಕಂತ ಉಪದೇಶವನ್ನು ಮಾಡಿದರು.
ತೀರ್ಥಂಕರ ಋಷಭದೇವರು ತಮ್ಮ ಧ್ಯಾನವೆಂಬ ಖಡ್ಗದಿಂದ ಸಂಸಾರವನ್ನು ನಾಶಗೊಳಿಸಿ ಹಿತಕಾರಿಯಾದ ಕೇವಲ ಜ್ಞಾನರೂಪಿ ರಾಜ್ಯವನ್ನು ಸ್ವೀಕಾರ ಮಾಡಿದರು. ಅಂದರೆ ಅವರು ಕೇವಲ ಜ್ಞಾನಿಗಳಾದರು. ಸರಿಯಾಗಿ ಅದೇ ಸಮಯಕ್ಕೆ ಕುಬೇರನು ಹನ್ನೆರಡು ಸಭಾಯುಕ್ತ ಮಂಟಪದ ರಚನೆಯನ್ನು ಮಾಡ್ದ. ಅದರಲ್ಲಿ ಜಗತ್ತಿನ ಎಲ್ಲ ಜೀವಿಗಳು ಬಂದು ಸೇರಿದರು. ಜೊತೆಯಲ್ಲಿ ಇಂದ್ರಾದಿ ದೇವತೆಗಳೆಲ್ಲರೂ ತಮ್ಮ ವೈಭವ ಮತ್ತು ದೇವಾಂಗನೆಯರಿಗೆ ಬಂದು ಅಷ್ಟದ್ರವ್ಯಗಳಿಂದ ಭಕ್ತಿಪೂರ್ವಕವಾಗಿ ಪ್ರಭುವಿನ ಪೂಜೆಯನ್ನು ಮಾಡಿದರು ಸಮವಸರಣದಲ್ಲಿ. ಎರಡನೇ ಕಡೆಗೆ ಈ ಕಡೆ ಕಚ್ಚ ಮುಂತಾದ ಪಾಖಂಡಿ ರಾಜರು ಭಗವಾನ್ ಋಷಭದೇವರಿಂದ ಬಂಧ ಮೋಕ್ಷಗಳ ಕುರಿತು ತಿಳಿದುಕೊಂಡು ನಿಜವಾದ ನಿಗ್ರಂಥ ಭಾವನೆಗೆ ಈಗ ಯಾರ್ಯಾರು ಭ್ರಷ್ಟರಾಗಿದ್ದರು ಮೊದಲು, ಯಾರ್ಯಾರು ಹೋಗಿ ಕಾಡಲ್ಲೆಲ್ಲ ತಿನ್ನಕ್ಕೆ ಶುರು ಮಾಡಿದ್ರು, ಆ ರಾಜರೆಲ್ಲ ಕೇವಲ ಜ್ಞಾನ ಆದಮೇಲೆ ಮತ್ತೆ ಬಂದು
ನಿರ್ಗಂತ ಭಾಳ
ಭಗವಂತರ ಉಪದೇಶವನ್ನು ಕೇಳಿ ಬಂಧ ಮೋಕ್ಷಗಳ ಬಗ್ಗೆ ತಿಳ್ಕೊಂಡು ಅವರು ಮತ್ತೆ ಮತ್ತೊಮ್ಮೆ ದೀಕ್ಷೆಯನ್ನು ಛೇದೋಪಸ್ಥಾಪನ. ಮೊದಲು ಛೇದ ಆಗಿತ್ತು, ಮುನಿ ದೀಕ್ಷೆ ಛೇದ ಆಗಿತ್ತು, ಮುನಿ ಮುನಿ ವ್ರತ ಬಿಟ್ಬಿಟ್ಟಿದ್ರು, ಮತ್ತೆ ಉಪಸ್ಥಾಪನ ಅಂದರೆ ಮತ್ತೆ ದೀಕ್ಷೆಯನ್ನು ತಗೊಂಡ್ರು.
ಛೇದ ಆತ್ರಿ ಆಮೇಲೆ ಮತ್ತೆ. ಹ್ಮ್.
ಆದರೆ ಮರೀಚಿಯು ತನ್ನ ಮನಸ್ಸಿನಲ್ಲಿ ಋಷಭನಾಥರು ಹೇಗೆ ಮನೆಯನ್ನು ತ್ಯಾಗ ಮಾಡಿ ಮೂರು ಲೋಕಗಳನ್ನು ಆಶ್ಚರ್ಯಗೊಳಿಸಿದರು, ಅಪೂರ್ವ ಶಕ್ತಿಯನ್ನು ಪ್ರಾಪ್ತ ಮಾಡಿಕೊಂಡ್ರು, ಅದೇ ಪ್ರಕಾರ ನಾನು ಸಹ ನನ್ನದೇ ಆದ ಮತದ ಪ್ರಸಾರ ಮಾಡಿ ಅಪೂರ್ವ ಕ್ಷಮತಾಶಾಲಿಯಾಗುತ್ತೇನೆ, ನಿಜವಾಗಿಯೂ ನಾನೂ ಸಹ ಜ ಜಗದ್ಗುರು ಆಗುತ್ತೇನೆ, ನನ್ನ ಇಚ್ಛೆಯು ಅವಶ್ಯವಾಗಿ ಪೂರ್ಣ ಆಗುತ್ತೆ ಅಂತ ಯೋಚನೆ ಮಾಡ್ದ.
ಹ್ಮ್.
ನಮ್ಮ ಅಜ್ಜ ಅವರದ್ದೇ ದಾರಿಲಿ ಹೋದರು, ನಾನು ನನ್ನ ದಾರಿಲಿ ಹೋಗ್ತೀನಲ್ಲ, ನಾನು ಪ್ರಸಿದ್ಧಿ ಆಗ್ತೀನಿ ಅಂಥೇಳಿ ಹೋದ.
ಹ್ಮ್.
ಹೀಗೆ ಮರೀಚಿಯು ಮಾನ ಕಷಾಯದ ಉದಯದಿಂದ ತಾನು ಸೃಷ್ಟಿಸಿದ ಮಿಥ್ಯಾ ಮತದಿಂದ ಸ್ವಲ್ಪವೂ ವಿರಕ್ತನಾಗಲ್ಲ. ಅವನು ಏನು ಸೃಷ್ಟಿಸಿದ ಮತನ ಅದರಿಂದ ವಾಪಸ್ ಬರೋದಕ್ಕೆ ಇಷ್ಟಪಡಲಿಲ್ಲ. ಆ ಮೂರ್ಖ ಪಾಪಾತ್ಮ ಮರೀಚಿಯು ತ್ರಿದಂಡಿಯ ವೇಷಧಾರಣೆ ಮಾಡಿಕೊಂಡು ಕೈಯಲ್ಲಿ ಕಮಂಡಲವನ್ನು ಹಿಡಿದು ತನ್ನ ಶರೀರಕ್ಕೆ ಕಷ್ಟ ಕೊಡುವುದರಲ್ಲಿ ನಿರತನ. ಮಿಕ್ಕವರೆಲ್ಲ ಏನು ಮಾಡ್ತಿದಾರಲ್ಲ ಅದೆಲ್ಲ ಅದನ್ನು ಜಿನಧರ್ಮವೊಂದನ್ನು ಬಿಟ್ಟು ಅದನ್ನು ಯಾರು ಅರ್ಥ ಮಾಡ್ಕೊಂಡು ಪಾಲಿಸ್ತಾ ಇದ್ದಾರೆ ಅವರನ್ನು ಬಿಟ್ಟು.
ಹ್ಮ್.
ಜಿನಧರ್ಮದಲ್ಲೂ ಎಲ್ಲರೂ ಕೂಡ ಶುದ್ಧವಾಗಿ ಪಾಲಿಸ್ತಿಲ್ಲ, ಯಾಕೆಂದರೆ ಎಲ್ರಿಗೂ ಧರ್ಮದ ಮರ್ಮ ಅರ್ಥ ಆಗಿಲ್ಲ, ಧರ್ಮ ಸರಿಯಾಗಿ ಅರ್ಥ ಯಾರ್ಯಾರಿಗೆ ಸರಿಯಾಗಿ ಅರ್ಥ ಆಗಿದೆ ಅವರು ಪಾಲಿಸ್ತಿದ್ದಾರೆ ಚೆನ್ನಾಗಿ, ಅವರನ್ನು ಬಿಟ್ಟು ಮಿಕ್ಕವರು ಏನೇನು ಪಾಲಿಸ್ತೀರಿ ಅದೆಲ್ಲ ಏನಾಗಿದೆ ಮಿಥ್ಯಾನೇ ಇದೆ. ಅವರೆಲ್ಲ ಶರೀರಕ್ಕಷ್ಟೇ ಕಷ್ಟ ಕೊಡ್ತಾ ಇದ್ದಾರೆ, ಉಪವಾಸ ಇರೋದೆಲ್ಲ ಶರೀರಕ್ಕೆ ಇದೆ, ಆದರೆ ಜ್ಞಾನ ಆತ್ಮನಿಗಿದೆ.
ಆತ್ಮನೇ.
ಸ್ವಾಧ್ಯಾಯ ಏನು ಮಾಡ್ತೀವಿ ಅದು ಆತ್ಮನಿಗೆ ಊಟ ಭೋಜನ ಇದೆ, ಇದಕ್ಕೆ ಕೊಡೋದು ಶರೀರಕ್ಕಿದೆ. ಇನ್ನು ಕೊಡಲಿಲ್ಲ ಅಂತಂದರೆ ಶರೀರಕ್ಕೆ ಕಷ್ಟ ಆಗುತ್ತೆ.
ಕಷ್ಟ.
ಶರೀರಕ್ಕೆ ಏನು ಕಷ್ಟ ಕೊಡ್ತೀವಿ ಅದು ತಪಸ್ಸಿದೆ, ಬಾಹ್ಯ ತಪಸ್ಸು. ಶರೀರಕ್ಕೆ ಕಷ್ಟ ಕೊಡೋದೇನೋ ಬಾಹ್ಯ ತಪಸ್ಸಿದೆ, ಬಾಹ್ಯ ತಪಸ್ಸನ್ನು ಮಾಡಿರು.
ಬಾಯ.
ಆ ತಗೊ ಅವನು ಮುಂಜಾನೆ ತಣ್ಣೀರಿನಿಂದ ಸ್ನಾನ ಮಾಡಿ ಕಂದ ಮೂಲ ಮುಂತಾದವುಗಳನ್ನು ತಿನ್ನತೊಡಗದ. ಅವನು ಬಾಹ್ಯ ಪರಿಗ್ರಹಗಳನ್ನು ತ್ಯಾಗ ಮಾಡಿ ಎಲ್ಲ ಕಡೆಗೆ ತನ್ನ ಪ್ರಸಿದ್ಧಿ ಮಾಡಿಕೊಂಡ. ತನ್ನ ಶಿಷ್ಯರಿಗೆ ಹೇಗೆ ಹೇಳ್ದ, ಸತ್ಯಮತವು ಇಂದ್ರಜಾಲದ ಸಮಾನ ಇದೆ. ಏನಂತ ಹೇಳ್ದ ಅವನು ತನ್ನ ಶಿಷ್ಯರಿಗೆ? ಸತ್ಯಮತ ಅನ್ನೋದೇನಿದೆ ಅದು ಇಂದ್ರಜಾಲ, ಕಣ್ಕಟ್ಟು, ಮಾಯೆ ಇದ್ದ ಹಾಗಿದೆ. ಆದರೆ ಭರತ ಚಕ್ರೇಶನ ಮಗ ಮಿಥ್ಯಾಮಾರ್ಗದ ಮುಖ್ಯಸ್ಥ ಮರೀಚಿಯು ಆಯುಪೂರ್ಣವಾದ ಬಳಿಕ ಮರಣ ಹೊಂದಿದನು. ಅಜ್ಞಾತ ತಪ್ಪಾದ ಅಂದರೆ ತಿಳಿದಲೇ ಮಾಡಿದಂಥ ತಪಸ್ಸಿನ ಕಾರಣದಿಂದ, ಪ್ರಭಾವದಿಂದ ಬ್ರಹ್ಮ ಹೆಸರಿನ ಐದನೇ ಸ್ವರ್ಗದಲ್ಲಿ ಹೋಗಿ ಹುಟ್ಟದ. ಅವನು ತಪಸ್ಸು ಮಾಡಿದ್ದ, ಆದರೆ ಅಜ್ಞಾನ ತಪವನ್ನು ಮಾಡಿದ್ದ. ಅದರಿಂದಲೂ ಕೂಡ ಅವನಿಗೇನು ಸಿಕ್ತು? ಐದನೇ ಸ್ವರ್ಗ ಹೋದ. ಅಲ್ಲಿ ಅವನಿಗೆ ಹತ್ತು ಸಾವಿರ ವರ್ಷ ಆಯಸ್ಸು ಪ್ರಾಪ್ತ ಆಯಿತು. ಅನೇಕ ಭೋಗ ವಸ್ತುಗಳು ದೊರೆತವು. ನೋಡಿರಿ, ಯಾವಾಗ ಮಿಥ್ಯಾತಪದ ಪ್ರಭಾವದಿಂದ ಸ್ವರ್ಗದ ಪ್ರಾಪ್ತಿಯಾಗತ್ತೆ, ಆಗ ಸತ್ಯತಪದ ಫಲ ಹೇಳೋದೇನೋ? ಮಿಥ್ಯಾತಪದಿಂದನೇ ಐದನೇ ಸ್ವರ್ಗ ಸಿಕ್ತು, ಅಷ್ಟೊಂದೆಲ್ಲ ವೈಭವ ಸಿಕ್ತು ಅಂದಾಗ ದೇವಶಾಸ್ತ್ರ ಗುರುವಿನ ಅರ್ಥ ಮಾಡಿಕೊಂಡು ಧರ್ಮದ ತಿರುಳನ್ನು ಅರ್ಥ ಮಾಡಿಕೊಂಡು ಪಾಲನೆ ಮಾಡಿದ್ವಿ ಅಂದರೆ ಇನ್ನೇನು ಸಿಗಲ್ಲ ಅಂದರೆ ಅದರಿಂದ ಅಪೂರ್ವ ಫಲ ದೊರೆಯೋದು ಎಂದರ್ಥ. ಅದೇ ಅಯೋಧ್ಯ ನಗರದಲ್ಲಿ ಕಪಿಲನೆಂಬ ಹೆಸರಿನ ಬ್ರಾಹ್ಮಣನು ಇದ್ದ. ಅವನ ಹೆಂಡತಿಯ ಹೆಸರು ಕಾಲಿ ಎಂದಿತ್ತು. ಮರೀಚಿಯ ಜೀವ ಸ್ವರ್ಗದಿಂದ ಚ್ಯುತನಾಗಿ ಆ ಕೆಪ ಕಪಿಲ ಹೆಂಡತಿಗೆ ಆ ಕಪಿಲನ ಹೆಂಡತಿಗೆ ಜಟಿಲನೆಂಬ ಹೆಸರಿನ ಮಗನಾಗಿ ಜನಿಸ್ತ. ಏನಾಗಿ ಹುಟ್ಟಿದ ಅವನು? ಜಟಿಲ ಅನ್ನೋ ಹೆಸರಿನಿಂದ ಮಗನಾಗಿ ಹುಟ್ಟಿದ. ಪೂರ್ವ ಬರೆದ ಸಂಸ್ಕಾರಗಳ ಕಾರಣದಿಂದ ಅವನು ಅದೇ ಮಿಥ್ಯಾ ಮಾರ್ಗದಲ್ಲಿಯೇ ಸಾಗಿದ. ಮತ್ತೆ ವಾಪಸ್ಸ ಹೋದ ಜನ್ಮದಲ್ಲಿ ಏನು ಮಾಡಿದ್ನೋ ತಪ್ಪನ್ನು ಈ ಜನ್ಮದ ಅದೇ ತಪ್ಪು ಮಾಡ್ದ, ಮಿಥ್ಯಾ ಮಾರ್ಗದಲ್ಲೇ ನಡೆದ. ಅವನು ಸನ್ಯಾಸಿಗೆ ಅದೇ ಕಲ್ಪಿತ ಮಿಥ್ಯಾ ಮಾರ್ಗದ ಪ್ರಚಾರ ಮಾಡ್ದ. ಮೂರ್ಖ ಜನರು ಇವನಿಗೂ ಸಹ ನಮಸ್ಕಾರ ಮಾಡ್ತಾಯಿದ್ರು. ಎಂಥ ಜನರ? ಸಿಕ್ಕ ಸಿಕ್ಕಿದ ಜಾಗದಲ್ಲೆಲ್ಲ ಕೈ ಮುಗಿಯೋರು, ಕಾಲು ಮುಗಿಯೋರು, ಕಣ್ಣು ಕಲ್ಲು ಮಣ್ಣು ಆ ದಾರೀಲಿ ಇಟ್ಟು ಏನೇನು ಗ ಕಲ್ಲಿಟ್ಟು ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿರ್ತಾರೆ.
ಮೂರ್ಖ ಜನ.
ನೀವು ಈ ಕಡೆಯಿಂದ ಪೂಜೆ ಮಾಡ್ಕೊಂಡು ಹೋಗ್ತೀರಾ, ಆ ಕಡೆಯಿಂದ ನಾಯಿ ಇದು ಮಾಡುತ್ತೆ ಅದ್ರ ಮೇಲೆ.
ಕತಿನ ಐತ್ರಲ್ಲ ಅದು.
ಅಂಥದ್ದು ಅದು ಹೆಂಗೆ ನಿಮ್ಗೆ ಅದಕ್ಕಿದ್ದ ಮತ್ತೆ ಹೋಗಿ ಅದನ್ನು ಹೆಂಗೆ ಪೂಜೆ ಮಾಡ್ತೀರಾ? ಆ ಕಲ್ಲಿಗೆ ಸಿಕ್ಕ ಸಿಕ್ಕಿದೆಲ್ಲ ಪೂಜೆ ಮಾಡಿ. ಯಾರಿಂಥವರು ಹೀಗೆ ಮಾಡೋರೆಲ್ಲ ಮೂರ್ಖರು ಅಂತ ಹೇಳ್ತಾರೆ, ಮೂರ್ಖರಾಗಿದ್ದರು. ಆದರೆ ಮತ್ತೆ ಆಯು ಮುಗಿದ ಬಳಿಕ ಮರಣ ಹೊಂದಿ ಕಾಯಕ್ಲೇಶ ತಪದ, ಕಾಯ ಅಂದರೆ ಶರೀರ, ಅದಕ್ಕೆ ಕಷ್ಟ ಕೊಡುವಂಥ ತಪವನ್ನು ಮಾಡಿ ಸೌಧರ್ಮ ಸ್ವರ್ಗದಲ್ಲಿ ದೇವನಾಗಿ ಹುಟ್ಟಿದ. ಅವನಿಗೆ ಇಲ್ಲಿ ಎರಡು ಸಾವಿರ ಆಯಸ್ಸು ಪ್ರಾಪ್ತ ಆಯಿತು ಮತ್ತು ಅವನಿಗೆ ಸ್ವಲ್ಪ ವೈಭವವೂ ದೊರೆಯಿತು. ಅತ್ಯಂತ ಆಶ್ಚರ್ಯ ಮಾತೇನೆಂದರೆ ಮಿಥ್ಯಾದೃಷ್ಟಿ ಪುರುಷನ ನಿಕೃಷ್ಟ ತಪವೂ ಸಹ ವ್ಯರ್ಥ ಹೋಗಲ್ಲ. ನೀನು ಯಾವ ಥರ ತಪಸ್ಸು ಮಾಡು, ತಪಸ್ಸಿನ ಫಲ ಇದ್ದೇ ಇದೆ, ಅದು ವ್ಯರ್ಥ ಆಗಲ್ಲ. ಇನ್ನು ಸಮ್ಯಕ್ ದೃಷ್ಟಿಯ ಸುತಪದ ಮಾತನ್ನು ಏನು ಹೇಳೋದು?
ಅವನಿಗೆ ಎಂಥ ಪುಣ್ಯ ಸಿಗ್ಬೋದು, ಎಂಥ ವೈಭವ ಸಿಗ್ಬೋದು, ಅದನ್ನು ಹೆಂಗೆ ಹೇಳೋಕ್ಕಾಗತ್ತೆ ಅಂತ ಹೇಳ್ತಾರೆ. ಅಯೋಧ್ಯಾಪುರಿಯಲ್ಲೇ ಸ್ಥೂಣಾಗಾರ ಹೆಸರಿನ ನಗರ ನಗರದಲ್ಲಿ ಭಾರದ್ವಾಜ ಹೆಸರಿನ ಒಬ್ಬ ಬ್ರಾಹ್ಮಣ ಇದ್ದ. ಅವನಿಗೆ ಪುಷ್ಪದಂತ ಎಂಬ ಅತ್ಯಂತ ರೂಪವತಿಯಾದ ಮಡದಿದ್ದಳು. ಮೇಲೆ ಹೇಳಿದ ದೇವನು ಸೌಧರ್ಮ ಸ್ವರ್ಗದಿಂದ ಚ್ಯುತಗೊಂಡು ಆ ಇಬ್ಬರ ಉದರದಲ್ಲಿ ಪುಷ್ಪಮಿತ್ರ ಹೆಸರಿನ ಮಗನಾಗಿ ಜನಿಸಿದ. ಇಲ್ಲಿಯೂ ಸಹ ಅವನು ಪೂರ್ವಭವದ ಸಂಸ್ಕಾರದ ಪ್ರಭಾವದಿಂದ ಕುಶಾಸ್ತ್ರಗಳನ್ನೇ ಅಧ್ಯಯನ ಮಾಡಿದ. ಮತ್ತೆ ಮಿಥ್ಯಾತ್ವ ಕರ್ಮದ ಉದಯದಿಂದ ಮಿಥ್ಯಾತ್ವ ಮತದಲ್ಲೇ ಲೀನನಾದ. ಆದ್ದರಿಂದ ಅವನು ಪೂರ್ವವೇಷವನ್ನೇ ಗ್ರಹಣ ಮಾಡಿ ಸಾಂಖ್ಯಾಮತದ ಅನುಸಾರ ಪ್ರಕೃತಿ ಮುಂತಾದ ಇಪ್ಪತ್ತೈದು ತತ್ವಗಳ ಉಪದೇಶ ಮಾಡಿದ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಇವನ್ನ ಪಂಚತತ್ವ ಅಂತ ಹೇಳ್ತಾರೆ, ಪಂಚಭೂತಗಳು ಅಂತೆಲ್ಲ ಹೇಳ್ತಾರೆ. ಹಾಂ, ಪ್ರಕೃತಿ ಮುಂತಾದ ಇದೆಲ್ಲ ಪ್ರಕೃತಿನೇ ಇದೆ. ಆಕಾಶ, ಗಾಳಿ, ಬೆಂಕಿ, ನೀರು ಎಲ್ಲ ಪ್ರಕೃತಿ ಇದೆ, ಸಹಜ ಇದೆ. ಅದರ ಜೊತೆಯಲ್ಲಿ ಇಪ್ಪತ್ತೈದು ತತ್ವಗಳು ಉಪದೇಶವನ್ನು ಮಾಡಿದ. ಆ ಮಿಥ್ಯಾಮತಿಯು ಮಂದ ಕಷಾಯದಿಂದ ದೇವಾಯುವನ್ನು ಬಂಧ ಮಾಡಿಕೊಂಡು ಮರಣ ಹೊಂದದ. ಮತ್ತೆ ಅದೇ ಸೌಧರ್ಮ ಸ್ವರ್ಗದಲ್ಲೇ ದೇವನಾದ. ಅವನ ಆಯು ಇವಾಗ ಒಂದು ಸಾಗರ ಇತ್ತು ಮತ್ತು ಭೋಗವಸ್ತುಗಳನ್ನು ಸಂಪನ್ನನಾಗಿದ್ದ. ಭರತ ಕ್ಷೇತ್ರದಲ್ಲಿಯೇ ಶ್ವೇತಿಕ ಹೆಸರಿನ ನಗರದಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಅವನ ಹೆಸರು ಅಗ್ನಿಭೂತ ಎಂದಿತ್ತು. ಅವನ ಪತ್ನಿ ಹೆಸರು ಗೌತಮಿ ಇತ್ತು. ಸೌಧರ್ಮ ಸ್ವರ್ಗದಿಂದ ಆ ದೇವನು ಚ್ಯುತನಾಗಿ ಅಗ್ನಿಭೂತಿ ಬ್ರಾಹ್ಮಣನ ಪತ್ನಿಯಲ್ಲಿ ಅಗ್ನಿಸಹ ಹೆಸರಿನ ಮಗನಾಗಿ ಜನಿಸಿದ. ಅವನು ಏಕಾಂತ ಮತದ ಶಾಸ್ತ್ರಗಳನ್ನು ಪೂರ್ಣ ಅಧ್ಯಯನ ಮಾಡಿದ. ಎಲ್ಲ ಶಾಸ್ತ್ರಗಳನ್ನು ತಿಳಿದವನಾದನು. ಆದರೆ ಪೂರ್ವಕೃತ ಕರ್ಮೋದಯದ ಪ್ರಭಾವದಿಂದ ಅವನು ಪುನಃ ಪರಿವ್ರಾಜಕ ದೀಕ್ಷೆಯನ್ನು ಸ್ವೀಕಾರ ಮಾಡಿದ. ಆಯು ಮುಗಿದ ಬಳಿಕ ಅವನ ಮರಣ ಆಯಿತು. ಪೂರ್ವದಲ್ಲಿ ಮಾಡಿದ ಅಜ್ಞಾನ ತಪದ ಪ್ರಬಂಧ ಮತ್ತೆ ಇವನು ಸನತ್ಕುಮಾರ ಸ್ವರ್ಗದಲ್ಲಿ ದೇವನಾದ. ಇಲ್ಲಿ ಏಳು ಸಾಗರ ಆಯಸ್ಸಿತ್ತು ಅವನಿಗೆ. ಮೇಲೆ ಹೇಳಿದ ಕ್ಷೇತ್ರದಲ್ಲಿ ಮಂದಿರ ಎಂಬ ನಗರ ಇತ್ತು. ಅಲ್ಲಿ ಗೌತಮನೆಂಬ ಬ್ರಾಹ್ಮಣನಿದ್ದ. ಸನತ್ಕುಮಾರ ಸ್ವರ್ಗದಿಂದ ಅದೇ ದೇವನು ಚ್ಯುತನಾಗಿ ಗೌತಮನಿಗೆ ಅಗ್ನಿಭೂತ ಅನ್ನುವಂಥ ಹೆಸರಿನ ಮಗನಾದ. ಪೂರ್ವಜನ್ಮ ಸಂಸ್ಕಾರ ಮತ್ತೆ ಹಳೆಯ ಸಂಸ್ಕಾರದ ಕಾರಣವಶನಾಗಿ ಮತ್ತೆ ಮಿಥ್ಯಾಶಾಸ್ತ್ರಗಳನ್ನೇ ಅಭ್ಯಾಸ ಮಾಡ್ದ, ಮಿಥ್ಯಾ ಧರ್ಮವನ್ನೇ ಪಾಲಿದ. ಕೊನೆಯಲ್ಲಿ ಅವನು ತ್ರಿದಂಡಿ ದೀಕ್ಷೆಯನ್ನು ಧಾರಣ ಮಾಡಿದ ಮತ್ತು ಆಯುವನ್ನು ಸಮಾಪ್ತಗೊಳಿಸಿ ಮರಣ ಹೊಂದ. ಅಜ್ಞಾನ ತಪದ ಪ್ರಭಾವದಿಂದ ಮಹೇಂದ್ರ ಹೆಸರಿನ ಐದನೇ ಸ್ವರ್ಗದಲ್ಲಿ ದೇವನಾಗಿ ಜನಿಸಿದ. ಯೋಗ್ಯ ರೀತಿಯಿಂದ ಜೀವನವನ್ನು ಕಳೆದ. ಈ ಆ ಮಂದಿರ ಹೆಸರಿನ ನಗರದಲ್ಲಿಯೇ ಸಾಂಕಲಾಯನ ಹೆಸರಿನ ಬ್ರಾಹ್ಮಣ ಇದ್ದ. ಅವನ ಪತ್ನಿ ಹೆಸರು ಮಂದಿರ. ಮೇಲೆ ಹೇಳಿದ ಬ್ರಾ ಮಹೇಂದ್ರ ಸ್ವರ್ಗದ ದೇವನು ಅಲ್ಲಿಂದ ಚ್ಯುತಗೊಂಡು ಸಾಂಕಾಲಾಯನನ ಮನೆಯಲ್ಲಿ ಭಾರದ್ವಾಜ ಹೆಸರಿನ ಮಗನಾಗಿ ಜನಿಸಿದ. ಅವನು ಪೂರ್ವಜನ್ಮದ ಸಂಸ್ಕಾರಗಳಿಂದ ಬಂಧಿತನಾಗಿದ್ದ. ಈ ಸಲವೂ ಸಹ ಅವನು ಮಿಥ್ಯಾಶಾಸ್ತ್ರಗಳನ್ನೇ ಅಧ್ಯಯನ ಮಾಡಿದ. ಕೆಲ ವರ್ಷಗಳ ನಂತರ ಅವನಿಗೆ ವೈರಾಗ್ಯ ಉಂಟಾಯಿತು. ಆದರೆ ಅವನು ಮೊದಲಿನಂತೆ ತ್ರಿದಂಡಿ ದೀಕ್ಷೆಯನ್ನು ಸ್ವೀಕರಿಸಿದ ಮತ್ತು ದೇವಾಯವನ್ನು ಬಂಧಿಸಿಕೊಂಡು ಮರಣ ಹೊಂದಿದ. ತಪದ ಪ್ರಭಾವದಿಂದ ಅವನು ಮತ್ತೆ ಐದನೇ ಸ್ವರ್ಗದಲ್ಲಿ ಜನಿಸಿದ. ಆದರೆ ಅಲ್ಲಿಂದ ಚ್ಯುತನಾಗಿ ಐದನೇ ಸ್ವರ್ಗದಿಂದ ಮತ್ತೇನು ಮಾಡ್ದ? ಈಗ ನೀಚ ಯೋನಿಯಲ್ಲಿ ಜನ್ಮವನ್ನು ಪಡೆದ.
ನೀಚ ನೀಚ.
ಬಹಳ ಸರಿ ಮೇಲೆ ಸ್ವರ್ಗಕ್ಕೆ ಹೋದ ಭೂಮಿಗೆ ಬಂದ, ಸ್ವರ್ಗಕ್ಕೆ ಹೋದ ಭೂಮಿಂದ. ಆದರೆ ನಿಜವಾದ ಧರ್ಮವನ್ನು, ನಿಜವಾದ ದೇವಶಾಸ್ತ್ರ ಗುರುಗಳ ಪರಿಚಯ ಅವನಿಗೆ ಆಗಲೇ ಇಲ್ಲ. ಯಾಕೆಂದರೆ ತೀರ್ಥಂಕರ ಸಮೋಸರಣದಲ್ಲಿ ತೀರ್ಥಂಕರ ಧ್ವನಿನೇ ಕೇಳಿ ಅವನು ಸುಧಾರಣೆ ಆಗಿರಲಿಲ್ಲ.
ಹ್ಞೂ.
ಯಾರಿಗೆ ತೀರ್ಥಂಕರ ಅಲ್ಲಿ ಇದರಲ್ಲೂ ಆಗಲ್ಲ ಅಂಥವ್ರಿಗೇನಾಗುತ್ತೆ, ಸಂಸಾರ ದೀರ್ಘ ಬಹಳ ದೊಡ್ಡದಿರುತ್ತೆ.
ಆಗಿನ ಕಾಲದಾಗೆಲ್ಲ ತೀರ್ಥಂಕರ ವಾಣಿ ಆದವರೆಲ್ಲ ಕೇಳಿದವರೆಲ್ಲರೂ ಇದು ಆಗಿರಲ್ಲ ಎಲ್ಲ.
ಕೇಳಿದವರೆಲ್ಲ ಎಲ್ಲ ಆಗುತ್ತೆ. ಈಗ ಇಲ್ಲಿ ಇಷ್ಟೆಲ್ಲ ಕೇಳ್ತೀರ, ನಿಮ್ಮಲ್ಲಿ ಎಷ್ಟು ಜನ ನೀವು ಮಿಥ್ಯ ಮಾಡಲ್ಲ, ಎಷ್ಟು ಜನ ಮಾಡ್ತೀರಾ ಹೇಳಿ ನನಗೆ.
ಹ್ಞೂ.
ನೀವು ಕಣ್ಣಿಗೆ ನಮ್ಮ ಮುಂದೆ ಒಂಥರ ಇರ್ತೀರ, ಮನೆಗೆ ಹೋದ ತಕ್ಷಣ ಒಂಥರ ಆಗ್ತೀರಾ, ಮತ್ತೆ ಅಲ್ಲಿ ಹೋಗಿ ಹೊಸಳಿಗೋ ಇದಕ್ಕೋ ಯಾತಕ್ಕೋ ಕೈ ಮುಗಿದೇ ಬಿಡ್ತೀರಾ.
ಅಸಲಿ.
ಒಂದ್ಸಲಿ ಕೈ ಮುಗಿ.
ಉದಾಹರಣೆ ಕೊಡ್ತಾ ಇದ್ದೀನಿ ನಾನು ಅಷ್ಟೇ. ಅದರಿಂದ ಮಿಥ್ಯಾತ್ವ ಆಗತ್ತೆ. ಅವನು ಅಲ್ಲಿಂದ ಅಸಂಖ್ಯಾತ ವರ್ಷಗಳ ತನಕ, ಅಸಂಖ್ಯಾತ ವರ್ಷಗಳ ತನಕ ಏನು ಹೇಳ್ತೀರೆ, ನೀಚ ಗೋತ್ರ ನೀಚ ಯೋನಿಯಲ್ಲಿ ಬಂದ ಮೇಲೆ ಅಸಂಖ್ಯಾತ ವರ್ಷಗಳವರೆಗೆ ಕೆಟ್ಟ ಕೆಟ್ಟ ತ್ರಸ ಸ್ಥಾವರ ಯೋನಿಗಳಲ್ಲಿ ಜನ್ಮ ಮರಣ ಹೊಂದುತ್ತಾ ದುಃಖವನ್ನು ಅನುಭವಿಸ್ತಾ. ತ್ರಸ ಸ್ಥಾವರ, ತ್ರಸ ಜೀವನ ಎರಡಿಂದ್ರಿ ಮೂರಿಂದ್ರಿ ನಾಲ್ಕಿಂದ್ರಿ ಐದಿಂದ್ರಿಯಿಂದಲೂ ಹೋಗಿ ಸೊ ಕಷ್ಟಪಟ್ಟ. ಆಮೇಲೆ ಸ್ಥಾವರ ಏಕೇಂದ್ರಿಯದಲ್ಲಿ ಪೃಥ್ವಿಕಾಯ, ಜಲಕಾಯ, ಅಗ್ನಿಕಾಯ, ವಾಯುಕಾಯ, ವನಸ್ಪತಿ ಕಾಯಗಳಲ್ಲೂ ಹುಟ್ಟಿ ಬಹಳ ಕಷ್ಟವನ್ನು ಪಟ್ಟ. ಆಚಾರ್ಯರ ಅಭಿಪ್ರಾಯ ಹೀಗಿದೆ, ಮಿಥ್ಯಾತ್ವದ ಫಲದಿಂದ ಜೀವಿಗಳಿಗೆ ಮಹಾನ್ ಸಂಕಟಗಳನ್ನು, ಕಷ್ಟವನ್ನು ಎದುರಿಸಬೇಕಾಗತ್ತೆ. ವಾಸ್ತವಿಕವಾಗಿ
ಇನ್ನೂ ಐತೆ, ಮೂವತ್ತೈದು ಆಯ್ತು.
ಬೆಂಕಿಯಲ್ಲಿ ಜಿಗಿಯುವುದು, ಭಯಂಕರವಾದ ವಿಷ ಸೇವಿಸೋದು, ಸಮುದ್ರದಲ್ಲಿ ಮುಳುಗಿ ಸಾಯೋದು ಉತ್ತಮ. ಏನು ಹೇಳ್ತೀಯಾರೆ?
ಉತ್ತಮ ಇದೆ.
ಬೆಂಕಿಯಲ್ಲಿ ಜಿಗಿದು ಬೆಂಕಿ ಕಾರ್ಕೊಂಡು ಸಾಯೋದು ಒಳ್ಳೆಯದು, ಭಯಂಕರ ವಿಷ ಸೇವಿಸಿ ಸಾಯೋದು ಒಳ್ಳೆಯದು, ಸಮುದ್ರದಲ್ಲಿ ಜಿಗಿದು ಪ್ರಾಣ ಬಿಡೋದು ಒಳ್ಳೆಯದು.
ಕರೆ.
ಆದರೆ ಮಿಥ್ಯಾತ್ವ ಸಹಿತ ಜೀವಂತ ಆಗಿರೋದು ಒಳ್ಳೆಯದಲ್ಲ,
ಎಂದಿಗೂ ಯೋಗ್ಯವಿಲ್ಲ.
ಎಂದಿಗೂ ಯೋಗ್ಯವಿಲ್ಲ. ಸಿಂಹ ಮುಂತಾದ ಹಿಂಸಕ ಜೀವಗಳ ಸಂಗತಿ ಮಾಡುವುದು ಕೆಲವು ಸಲ ಒಳ್ಳೆಯದಾಗಿರುತ್ತೆ, ಆದರೆ ಮಿಥ್ಯಾದೃಷ್ಟಿ ಜೀವಗಳ ಜೊತೆ ಸಂಬಂಧ ಬೆಳೆಸಬಾರದು, ಬಹಳ ಕಷ್ಟ ಇದೆ. ಇವತ್ತು ನಮ್ಮ ಜೈನ ಧರ್ಮ ಇಷ್ಟೆಲ್ಲ ಹಾಳಾಗಕ್ಕೆ ಕಾರಣ ಏನು? ಎಲ್ಲರೂ ಎಲ್ಲರ ಜೊತೆನೂ ಬೆರೆಯಕ್ಕೆ ಶುರು ಆದ್ರಲ್ಲ. ಮೊದಲು ಜೈನ ಧರ್ಮ ಇರೋರು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಐದು ಸಾವಿರ ವರ್ಷಗಳ ಹಿಂದೆ ಭಾರತಕ್ಕೆ ಮೊಟ್ಟ ಮೊದಲು ಮಧ್ಯ ಏಷ್ಯಾದಿಂದ ಜನಗಳು ಬಂದರು. ಮೊದಲು ವಿದೇಶಿಯರು ಬಂದವರು. ಅವರು ಬರೋವರೆಗೂ ಜೈನ ಧರ್ಮ ಬಿಟ್ಟೇನೂ ಇರಲಿಲ್ಲ. ಆವಾಗ ಭಾರತದಲ್ಲಿ ಮದ್ಯದ ಅಂಗಡಿನೂ ಇರಲಿಲ್ಲ, ಮಾಂಸದ ಅಂಗಡಿನೂ ಇರಲಿಲ್ಲ, ಸುಳ್ಳು ಹೇಳೋರು ಇರಲಿಲ್ಲ, ಕಳ್ತನ ಮಾಡೋರು ಇರಲಿಲ್ಲ. ಜೈನ ಧರ್ಮ ಬಿಟ್ಟು ಬೇರೆ ಯಾವುದೂ ಇರಲೇ ಇಲ್ಲ.
ಆದರೆ ಕಾಲ ಕಾಲ ಬದಲಾವಣೆ ಆದ ಹಾಗೆ ಏನಾಯಿತು, ನಾವೆಲ್ಲ ಏನು ಮಾಡ್ತೀವಿ, ಯಾವ್ಯಾವ ಸುಲಭನೋ ಅದನ್ನು ಮಾಡೋಕ್ಕೆ ಇಷ್ಟಪಡ್ತೀವಿ. ತುಂಬ ಸುಲಭ ಯಾವುದಿವಾಗ? ಫೋನಲ್ಲಿ ಮೊಬೈಲಲ್ಲಿ ಆರ್ಡ್ರ್ ಮಾಡು, ಬಾಗಿಲಿಗೆ ಬರುತ್ತೆ, ರೊಕ್ಕ ಕೊಡು, ತಿನ್ನು.
ತಿನ್ನು.
ತಿ ಒಲೆ ಹಚ್ಚಬೇಡ, ನೀರು ಸೋಸ್ಬೇಡ, ನೀರು ಕಾಯಿಸೋದಿಲ್ಲ, ಆರಿಸೋದಿಲ್ಲ, ತೊಳೆಯೋದಿಲ್ಲ, ಬೆ ಹೆಚ್ಚೋದಿಲ್ಲ, ಬೇಯಿಸೋದಿಲ್ಲ, ಏನಿಲ್ಲ.
ಅದೊಂದು ಬಾಯಿ ರುಚಿ.
ಇದರಲ್ಲಿ ಒಂದು ಬಟನ್ ಒತ್ತಿ ಒಂದು ಹಾಂ ಇಂಥದ್ದು ಕಳಿಸಿ ಅಂತ ಹೇಳ್ಬಿಟ್ಟು ಸಾಕು, ಅರ್ಧ ತಾಸಲ್ಲಿ ಬಾಗಿಲಿಗೆ ಬರುತ್ತೆ, ಮುಗೀತು. ಅವನು ಹೇಗೆ ಮಾಡಿರ್ತಾನೋ, ಏನು ಮಾಡಿರ್ತಾನೋ, ಎಂತ ಹಾಕಿರ್ತಾನೋ.
ಯಾವಾಗ ಮಾಡಿರ್ತಾರೋ.
ಅದು ಟೇಸ್ಟ್ ಬರ್ತೈತ್ರಿ, ಮನ್ಯಾಗಿನ ಟೇಸ್ಟ್ ಬರಂಗಿಲ್ಲ.
ಹ್ಮ್.
ಹೌದು, ಅವರದ್ದು ಬೆವರು ಅದು
ಅದು ಬಿಸಿ ಬಿಸಿ ಬರ್ತೈತೆ.
ಅದೆಲ್ಲ ಟೇಸ್ಟ್ ಬರ್ತೈತಲ್ಲ, ಬಾಯಿ ರುಚಿ ಹತ್ತೈತೆ ಅದು,
ಇದೆಲ್ಲ ಅಲ್ಲಿಗೆ ಬಿದ್ದಿರುತ್ತಲ್ಲ, ಅದು ಭಾಳ ರುಚಿ ಆಗುತ್ತೆ.
ಹಾ.
ಬಾಯಿ ರುಚಿ ಹತ್ತೈತೆ ಅದು.
ಇರಬಾರದ್ದೆಲ್ಲ ಅದರಲ್ಲಿ ಇರುತ್ತಲ್ಲ, ಅದು ಭಾಳ ರುಚಿ ಆಗುತ್ತೆ. ಆದರೆ ಮನೆ ಶುದ್ಧವಾಗಿ ಮಾಡಿದ್ದು ರುಚಿ ಆಗಲ್ಲ. ಏಕೆಂದರೆ ಕ್ರೂರ ಪ್ರಾಣಿಗಳು ಒಂದೇ ಜನ್ಮದಲ್ಲಿ ದುಃಖ ಕೊಡುತ್ತೆ. ಸರ್ಪದ ಬಾಯಲ್ಲಿ ಹೋಗಲಿ, ಸರ್ಪ ಕಚ್ಚಲಿ, ಹಾವು ಹೆಬ್ಬಾವು ನುಂಗ್ಲಿ, ಹುಲಿ ಬಾಯಿಗೆ ಸಿಗು, ಯಾತಕ್ಕೆ ಬೇಕಾದ್ರೂ ಸಿಕ್ಕು ನಿನ್ನ ಪ್ರಾಣ ಹೋಗಲಿ. ಅದರಿಂದ ಒಂದೇ ಸಲ ಪ್ರಾಣ ಹೋಗುತ್ತೆ. ಆದರೆ ಮಿಥ್ಯಾತ್ವದಲ್ಲಿ ಹೋಗಿ ಬಿದ್ವಿ ಅಂತಂದರೆ ಜನ್ಮ ಜನ್ಮದಲ್ಲಿ ಅನೇಕ ಜನ್ಮಗಳಲ್ಲಿ ಸಾವನ್ನು, ಮರಣ, ಜನ್ಮ ಮರಣವನ್ನು ಅನುಭವಿಸಿ ದುಃಖ ಪಡಬೇಕಾಗತ್ತೆ. ಬುದ್ಧಿವಂತ ಪುರುಷರು ಹೀಗೆ ಹೇಳುತ್ತಾರೆ, ಮಿಥ್ಯಾತ್ವ ಮತ್ತು ಹಿಂಸಾದಿಕ ಪಾಪಗಳನ್ನು ಹೋಲಿಸಿದರೆ ಮೇರು ಮತ್ತು ಸಾಸಿವೆ ಕಾಳಿನ ನಡುವಿನ ಅಂತರದಂತೆ ಕಂಡುಬರುತ್ತೆ. ಮಿಥ್ಯಾತ್ವನ ಒಂದು ತಕ್ಕಡಿನಲ್ಲಿಡ್ರಿ, ಹಿಂಸಾದಿಗಳ ಒಂದು ತಕ್ಕಡಿನಲ್ಲಿಡ್ರಿ, ಎರಡನ್ನೂ ತೂಕ ಮಾಡಿರಿ, ಎಲ್ಲದನ್ನು ಹೋಲಿಸಿ ನೋಡಿರಿ. ನೋಡಿರಿ ಅಂದರೆ ಮಿಥ್ಯಾತ್ವ ಹೇಗಿದೆ? ಮೇರು ಪರ್ವತದ ಹಾಗಿದೆ. ಆದರೆ ಮಿಕ್ಕಿದ್ದೆಲ್ಲ ಪಾಪಗಳೇನಿದೆಯಲ್ಲ, ಹಿಂಸಾದಿ ಪಾಪಗಳೆಲ್ಲ, ಅದು ಸಾಸಿವೆಗೆ ಸಮಾನ ಇದೆಯಂತೆ. ಈಗ ನಾವು ನೋಡ್ತೀವಿ, ಎಷ್ಟೊಂದು ಜನ ರಾಜರುಗಳು ಕೊನೆ ಕೊನೆಯಲ್ಲಿ ಮುನಿ ದೀಕ್ಷೆ ತಗೊಂಡು ಪಾರಾಗ್ಬಿಟ್ರು. ಮುನಿ ದೀಕ್ಷೆ ತಗೊಂಡ ತಕ್ಷಣ ಅವ್ರು ಮಾಡಿ ಎಷ್ಟು ಯುದ್ಧ ಮಾಡಿದರು, ಎಷ್ಟು ಜನ ಕೊಚ್ಚಾಕಿದ್ರು, ಏನೇನು ಮಾಡಿದರು, ಎಲ್ಲ ನಾಶ ಆಗೋಗುತ್ತೆ. ಅವರ ಹಿಂಸೆ ಮಹಾಪಾಪ ಇದೆ. ಯುದ್ಧದಲ್ಲಿ ಹಿಂಸೆ ಆಗುತ್ತೋ ಇಲ್ವೋ? ಆಗುತ್ತೆ. ಆದರೆ ಅಲ್ಲಿ ಅವರಿಗೆ ಯಾರನ್ನು ಕೊಲ್ಲೋ ಉದ್ದೇಶ ಇರಲ್ಲ. ಅವರನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಯುದ್ಧ ಶತ್ರುಗಳು ಬಂದಾಗ ರಕ್ಷಣೆ, ಆತ್ಮರಕ್ಷಣೆಗೋಸ್ಕರ ಯುದ್ಧವನ್ನು ಮಾಡಿರ್ತಾರೆ. ಬಹಳಷ್ಟು ಜನನ ಕೊಂದಿರ್ತಾರೆ. ರಾಜರಂತೂ ಅಷ್ಟು ಜನಕ್ಕೆ ಶಿಕ್ಷೆ ಕೊಟ್ಟಿರ್ತಾರೆ, ಎಲ್ಲ ಮಾಡಿರ್ತಾರೆ. ಆದರೆ ಅವ್ರು ದೀಕ್ಷೆ ತಗೊಂಡ ತಕ್ಷಣ ಏನಾಗುತ್ತೆ, ಆ ಪಾಪಗಳೆಲ್ಲ ನೀರಾಗಿ ಕರಗಿ ಹೋಗುತ್ತೆ.
ಕರಿ
ಅವರು ಕೆಲವರು ಅದೇ ಜನ್ಮದಿಂದ ಅಂಜನ ಚೂರ ಎಷ್ಟು ಪಾಪ ಮಾಡಿದ್ದ, ಆದರೆ ಮುನಿ ದೀಕ್ಷೆಯನ್ನು ತಗೊಂಡು ಕೇವಲ ಜ್ಞಾನಿಯಾಗಿ ಮೋಕ್ಷಕ್ಕೆ ಹೋಗಿಬಿಟ್ಟ. ಆದ್ದರಿಂದ ಎಲ್ಲಿವರೆಗೆ ನಮಗೆ ಜ್ಞಾನ ಆಗೋದಿಲ್ಲ ಅಲ್ಲಿವರೆಗೆ
ಮೋಕ್ಷ.
ಮೋಕ್ಷ ಸಿಗಲ್ಲ, ಅಲ್ಲಿವರೆಗೆ ಅಲಿಯೋದಿದೆ. ಯಾವಾಗ ಜ್ಞಾನ ಆಯಿತು ಆಮೇಲೆ ಆಮೇಲೆ ಇವಾಗಂತೂ
ಮೋಕ್ಷ ಸಿಕ್ಕಂಗೆ ನೋಡೋದು, ಈಗ ಮಾಡೋದು ಅದು ಯಾವಾಗ ಸಿಗ್ತೈತಿ ಆಮೇಲೆ. ಈಗಿನ ನಡ್ದೆ ಸಾಕು ಅಂತಾರ ಅವ್ರು. ಮುಂದಿಂದ ಯಾರು ಕಂಡಿದಾರ ನೀನು ಅಂದಂಗೆ ಹಂಗೆ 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 ಹೇಳ್ತಾರೆ ಈಗ.
ಆದ್ದರಿಂದ ಆದ್ದರಿಂದ ಹಾಗೆ ಹಾಗೆ ಮಾಡಬಾರ್ದು. ಅದರಿಂದ ಯಾವುದೇ ಸುಖ ಇಲ್ಲ. ಆದುದನ್ನು ಒಂದು ವೇಳೆ ಇಲ್ಲಿಯೇ ಆಗಲಿ ಪ್ರಾಣ ಹೋಗುವ ಭಯ ಉಂಟಾದರೂ ಸಹ ಭವ್ಯ ಜೀವರುಗಳು ಮಿಥ್ಯಾತ್ವವನ್ನು ಸ್ವೀಕಾರ ಮಾಡಬಾರ್ದು. ಮರೀಚಿಯ ಬೇ ಜೀವವು ಮಿಥ್ಯಾತ್ವದ ಪ್ರಭಾವದಿಂದ ಕೇವಲ ಕ್ಷಣಿಕ ಸುಖದ ಆಸೆಯಿಂದ ಅತ್ಯಂತ ಕಠಿಣ ದುಃಖವನ್ನು ಅನುಭವಿಸಬೇಕಾಯಿತು. ಮರೀಚಿಗೆ ಯಾತಕ್ಕೆ ದುಃಖ ಅನುಭವಿಸಬೇಕಾಯಿತು? ಮಿಥ್ಯಾತ್ವದ ಕಾರಣದಿಂದ ದುಃಖ ಅನುಭವಿಸಿತು. ಇದು ಪ್ರತ್ಯಕ್ಷವೇ ಇದೆ. ಆದ್ದರಿಂದ ನೀನು ಒಂದು ವೇಳೆ ಶಾಶ್ವತ ಸುಖದ ಇಚ್ಛೆ ಇರೋದಾದರೆ ಮಿಥ್ಯಾತ್ವವನ್ನು ಪರಿತ್ಯಾಗ ಮಾಡಿ ಸಮ್ಯಕ್ತ್ವವನ್ನು ಸ್ವೀಕಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ? ಗೌತಮ ಗಣಧರರು ಶ್ರೇಣಿಕ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ. ಜೈ ಬೋಲೋ ಜಿನ್ವಾಣಿ ಮಾತಾ ಕೀ ಜೈ. ಒಂದಿದನ್ನು ಒಂದ್ಸಲ.